ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಸೋಮವಾರ ಐತಿ, ಹಿಂಗಾಗಿ ನಮ್ಮೂರಾಗ ಸೋಮವಾರ ಸಂತೆ ಇರ್ತೈತಿ. ನೋಡೋಣ ಬರ್ರಿ ಸಂತ್ಯಾಗ ಏನೇನು ಐತಿ ಅಂತ ಹೇಳಿ. ಮೊದಲ ಸಂತೆ ಅಂದ್ರೆ ಏನು ತಿಳ್ಕೊನು ಬರ್ರಿ. ಸಂತೆ ಅಂದರೆ ಜನಪದರು ವಾರದ ಒಂದು ನಿರ್ದಿಷ್ಟ ದಿನನ ಒಟ್ಟುಗೂಡಿ ತಮ್ಮ ಗ್ರಾಮೀಣ ಹುಟ್ಟುವಳಿಗಳನ್ನ ವಿನಿಮಯ ಮಾಡಿಕೊಳ್ಳೋದ ಆರ್ಥಿಕ ವ್ಯವಸ್ಥೆಗೆ ಸಂತೆ ಅಂತ ಹೇಳಿ ಕರೀತಾರು. ಯಾವುದೇ ಊರ್ದಾಗ ಆದ್ರೆ ನಡೆಯೋ ಸಂತಿಗೆ ಒಂದು ನಿರ್ದಿಷ್ಟ ಸ್ಥಳ ಅಂತ ಇರ್ತೈತಿ. ಅಲ್ಲೇ ಅದ ವಾರ ವಾರ ಸಂತೆ ನಡೀತಿರ್ತೈತಿ. ಇದನ್ನ ಸಂತೆ ಮಾಳ ಅಂತ ಹೇಳಿ ಕರೀತಾರು. ಮತ್ತು ನೋಡ್ರಿ, ಈ ಸಂತ್ಯಾಗ ಎಲ್ಲ ಥರ ತರಕಾರಿಗಳು ಅಷ್ಟ ಬಂದಿರಂಗಿಲ್ಲ, ಎಲ್ಲ ಥರ ಕಾಯಿಪಲ್ಯ ಜೊತೆ ಹಂಗೆ ಎಲ್ಲ ಥರ ತಿಂಡಿ ತಿನಿಸುಗಳು ಬಂದಿರ್ತಾವು. ಹಣ್ಣುಗಳು, ಹಣ್ಣು ಹಂಪಲುಗಳು ಎಲ್ಲ ಬಂದಿರ್ತಾವು. ಮತ್ತು ನೀವೇನು ಕಿರಾಣಿದಾಗ ಸಂತೆ ಅದು ತೋತಿರ್ತೀರಿ, ಅಂಥವ್ರು ಎಲ್ಲ ಮಾರ್ಕೋತ ಇಲ್ಲಿ ಇಂಥ ಸಂತ್ಯಾಗ ಕೂತಿರ್ತಾರು. ಮತ್ತು ಇಂದಿಗೂ ಈಗ ಸಂತೆ ಗ್ರಾಮೀಣರ ಬಹುಪಾಲ ಅಗತ್ಯತೆಗಳನ್ನು ಈ ಸಂತೆಗಳು ಪೂರೈಸ್ತವು. ಯಾಕಂದ್ರೆ ಎಲ್ಲ ಥರದ್ದು ತೊಗೊಂಬರಂತಲೇ ಈ ಗ್ರಾಮೀಣದಾಗ ಏನು ಇರ್ತಿರ್ತಾರೋ ಅವ್ರಿಗೆ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಭಾಳ ಉಪಯೋಗ ಐತಿ ನೋಡ್ರಿ. ನೋಡ್ರಿ, ಈ ಸಂತ್ಯಾಗ ಎಲ್ಲ ಥರ ಹೆಂಗೆ ಇಟ್ಕೊಂಡು ಮಾರಾಕತ್ತಾರ ಅಂತ ಹೇಳಿ. ಮತ್ತು ಈಗ ನವರಾತ್ರಿ ಚಾಲೂ ಐತಿ. ನವರಾತ್ರಿ ಸಂಬಂಧ ಎಲ್ಲ ಕಡೆ ಗೆಣಸಿಕಾಯಿ, ಶೇಂಗಾ, ಹಸಿ ಶೇಂಗಾ ಹಿಂಗೆಲ್ಲ ಥರದ್ದು ಮಾರಾಕತ್ತಾರು. ಪೂಜೆ ಸಾಮಾನುಗಳು ಬಂದವು ನೋಡ್ರಿ, ಇಲ್ಲಿ ಪೂಜೆ ಸಾಮಾನು ಮಾರಾಕತ್ತಾರು. ಧಾನ್ಯಗಳನ್ನ ಎಲ್ಲ ನೋಡ್ರಿ ಹೆಂಗೆ ಪಾಕೆಟ್ದಾಗ ಹಾಕಿ ಮತ್ತು ಬತ್ತಿ ಹಿಂಗೆ ಇಟ್ಕೊಂಡು ಎಲ್ಲ ಕಡೆ ಮಾರತ್ತಾರು. ಇವು ಆದ ಕೂಡಲೇ ನೋಡ್ರಿ, ಇಲ್ಲಿ ಮಿಕ್ಸ್ ಮಟ್ಕಿ ಅದಾವು. ಮಟ್ಕಿ ಮತ್ತು ಇಲ್ಲಿ ವಟಾಣಿ ಮತ್ತು ಅದ್ರ ಜೊತೆ ಅಕ್ಕ ಮಸೂರ ಹಿಂಗೆಲ್ಲ ಮಿಕ್ಸ್ ಮಾಡಿ ಒಂದೇ ಕಡೆ ಇಟ್ಕೊಂಡ ಮಾರಾಕ್ತಾರು. ನಿಮ್ಗೆ ಬೇಕಂದ್ರೆ ಸಪ್ರೇಟ್ ಸಪ್ರೇಟು ತೊಗೋಬಹುದು ನೋಡ್ರಿ. ಹಂಗೆ ಇದ್ರ ಜೋಡಿ ಎಲ್ಲ ಥರ ವಿಧ ವಿಧವಾದ ಉಪ್ಪಿನಕಾಯಿಗಳನ್ನು ಮಾರಾಕ್ತಾರು ನೋಡ್ರಿ. ಇಲ್ಲಿ ಬೆಳ್ಳುಳ್ಳಿ ಉಪ್ಪಿನಕಾಯಿ, ಮೆಣಸಿನಕಾಯಿ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ನೋಡ್ರಿ ಇಲ್ಲಿ ಹಿಂಡಿ, ಉಪವಾಸಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿ ಇಟ್ಟಾರ ನೋಡ್ರಿ. ಇಲ್ಲಿ ಶಾಬು ಚೂಡ, ಸಾಬುದಾನಿ ಸಂಡಿಗೆ ಹಿಂಗೆಲ್ಲ ಥರ ಇಟ್ಟಾರ ನೋಡ್ರಿ. ಇದಾದ ಕೂಡಲೇ ಹಂಗೆ ಮುಂದೆ ಹೋದ ಕೂಡಲೇ ಇವರ ವಟಾಣಿ ಮಾರತಾರು, ಹಸಿ ವಟಾಣಿ. ಹಸಿ ವಟಾಣಿ ರೇಟೇ ಜಾಸ್ತಿ ಐತೆ ನೋಡ್ರಿ. ನಿಮ್ಗೆ ಏನು ಬೇಕು ಅವನ್ನ ತೊಗೋಬಹುದು ಇಲ್ಲಿ. ಅದ್ರ ಜೊತೆ ಹಂಗೆ ಹಣ್ಣು ಹಂಪಲುಗಳನ್ನು ಎಲ್ಲ ಮಾರ್ಕೋತ ಕೂತಿರ್ತಾರು. ಇಲ್ಲಿ ನೋಡ್ರಿ ಆ್ಯಪಲ್ ಅದಾವು. ಆ್ಯಪಲ, ಡ್ರ್ಯಾಗನ್ ಫ್ರೂಟ ಮತ್ತು ದಾಳಂಬ್ರಿ ಹಿಂಗೆ ಎಲ್ಲ ಮಾರ್ಕೋತ ಕೂತಿರ್ತಾರು. ನಿಮ್ಗೆ ಎಂಥವು ಬೇಕು ನೋಡಿ ನೀವು ತೊಗೋಬಹುದು. ಸಂತೆ ಅಂದ್ರನ ಹಿಂಗೆ ಎಲ್ಲ ಥರದ್ದು ಬಂದಿರ್ತಾವೆ. ನಿಮ್ಗೆ ಏನೇನು ಬೇಕು ಎಲ್ಲ ನೋಡಿ ನೀವು, ಎಲ್ಲ ಥರದ್ದು ಸಿಗ್ತಿರ್ತಾವೆ, ತೊಗೋಬಹುದು ನೋಡ್ರಿ. ಹಂಗೆ ಇಲ್ಲಿ ಬಾಳಿಕಾಯಿ ಮಾರ್ಕೋತ ಕೂತಾರು. ಸೀತಾಫಲ ಬಂದವು.
ನೋಡ್ರಿ, ಬಾಳೆಕಾಯಿ ನಿಮ್ಗೆ ಎಂಥವು ಬೇಕು ಅಂಥವು ಇರ್ತಾವೆ. ದೇಶಿ ಬೇಕಂದ್ರೆ ದೇಶಿ, ಹೈಬ್ರಿಡ್ ಬೇಕಂದ್ರೆ ಹೈಬ್ರಿಡ, ಇಂಥವೆಲ್ಲ ಸಿಗ್ತಾವು. ಮತ್ತು ಹಂಗೆ ಇಲ್ಲಿ ನೋಡ್ರಿ, ಹಾಗಲಕಾಯಿ, ಡಬ್ಬು ಮಿರ್ಚಿ, ಸೌತೆಕಾಯಿ, ಹಿಂಗೆ ನಾನಾ ಥರ ಎಲ್ಲ ಅದಾವು. ನೋಡ್ರಿ, ಇಲ್ಲಿ ಇವರ ಬದ್ನಿಕಾಯಿ ಮಾರತಾರು ಬರ್ತಕ್ಕ, ದೊಡ್ಡ ದೊಡ್ಡ ಬದ್ನಿಕಾಯಿ. ಈಗ ನವರಾತ್ರಿದಿಂದ ಉಪವಾಸ ಸಂಬಂಧ ಇಲ್ಲಿ ಏನೇನು ಮಾರಾಕ್ತಾರೆ ನೋಡು ಬರ್ರಿ. ಖಜೂರ್ ಅದಾವು, ಬಟಾಟಿ ಚಿಪ್ಸ್ ಅದಾವು, ರಾಜಗಿರಿ ಲಾಡು ಅದಾವು. ನೋಡ್ರಿ, ಎಲ್ಲ ಥರದ್ದನ್ನು ಇವ್ರ ಕಡೆ ಸಿಗ್ತಾವು. ಉಪವಾಸದ್ದು ಶೇಂಗಾ ಚಿಕ್ಕಿ ಅದಾವು. ಹಿಂಗೆ ನಮ್ಗೇನು ಬೇಕೋ ಅದನ್ನು ನಾವು ಇಲ್ಲಿ ಖರೀದಿ ಮಾಡ್ಕೊಂಡ ಮುಂದೆ ಹೋದಂಗೆ ನೋಡ್ರಿ, ಇಲ್ಲಿ ಎಲ್ಲ ಥರದ ಬ್ಯಾಳಿಗಳು ಹೆಂಗೆ ಮಾರಕ್ಕಿಟ್ಟಾರು ಟ್ರೇದಾಗ ಹಾಕಿ. ಇಲ್ಲಿ ಎಲ್ಲ ಥರದ್ದು ಎಷ್ಟು ಥರ ಬ್ಯಾಳಿ ಸಿಗ್ತಾವು ಅಂಗಡ್ಯಾಗ, ಹಂಗೆ ಎಲ್ಲ ಥರದ್ದು ಇಲ್ಲಿ ಸಿಗ್ತಾವು. ಅವನು ನೀವು ತೊಗೋಬೋದು. ಹಿಂಗೆ ಇರ್ತೈತೆ ನೋಡ್ರಿ. ಈಗ ಮತ್ತು ಪೂಜೆಗೆ ಎಲ್ಲಿ ಬೇಕಂದ್ರೆ ಎಲ್ಲಿನೂ ಸಿಗ್ತಾವೆ ಇಲ್ಲಿ ಸಂತ್ಯಾಗ. ಇವನ್ನೆಲ್ಲ ತೊಗೊಂಡ ಹಂಗೆ ಮುಂದೆ ಹೋದಂಗೆ ಮತ್ತು ಬೇರೆ ಬೇರೆ ಥರ ಕಾಯಿಪಲ್ಯಗಳು ಇರ್ತಾವು. ಹಂಗೆ ಎಷ್ಟು ನಾವು ಮುಂದೆ ಹೋಗ್ತೀವಿ ಹಂಗೆ ನೋಡ್ಕೊತ ಹೋದಂಗೆ ಎಲ್ಲ ಕಡೆ ಸಂತೆನೇ ಇರ್ತೈತಿ. ಮತ್ತು ಜನಪದ ಸಾಹಿತ್ಯನಾಗ ಸಂತೆಯನ್ನು ಕುರಿತ ಕೆಲವೊಂದು ಒಗಟುಗಳನ್ನು ಹೇಳ್ಯಾರ ನೋಡ್ರಿ. ಅವೇನಂದ್ರೆ, ಸಂತೆ ಜನಕ್ಕೆಲ್ಲ ಒಂದೇ ಹಾಸಿಗೆ ಒಂದೇ ಹೊದಿಕೆ. ಈ ಒಗಟ ಉತ್ತರ ಏನಂದ್ರೆ ಭೂಮಿಯ ಆಕಾಶ ಅಂತ ಹೇಳಿ. ಸಂತೆಗೆ ಹೋಗೋಣ ತೀಕ ತಲೆ ಕೆಳಗು ಅಂತ ಹಿಂಗೂ ಒಂದು ಒಗಟೈತಿ. ಇದ್ರ ಉತ್ತರ ಕೋಳಿ ಅಂತ ಹೇಳಿ. ಮತ್ತೇನಂದ್ರೆ ಸಂತ್ಯಾಗ ತರ್ತಾರ ಮನ್ಯಾಗ ಅಳ್ತಾರ ಅಂತ ಹೇಳಿ ಇದು ಒಂದು ಒಗಟೈತಿ. ಇದ್ರ ಉತ್ತರ ಈರುಳ್ಳಿ ಅಂತ ಹೇಳಿ. ಹಿಂಗೆ ಅನೇಕ ಜನಪದ ಸಾಹಿತ್ಯದಾಗ ಒಗಟು ಗಾದೆ ಮಾತುಗಳನ್ನೆಲ್ಲ ಬರ್ದರು. ಮೊದಲಿಗೆ ನಾವು ಸಂತೆ ಅದು ತರಬೇಕಾಗಿತ್ತಂದ್ರೆ ಬೇರೆ ಊರಿಗೆ ಹೋಗ್ಬೇಕಾಗಿತ್ತು. ಈಗ ನೋಡ್ರಿ, ಎಲ್ಲ ಊರಾಗ ಹಿಂಗೆ ಸಂತೆಗಳು ಆಗ್ಯಾವು. ಅದರಿಂದ ಗ್ರಾಮೀಣ ಭಾಗದಾಗ ಇರೋವ್ರಿಗೆ ಭಾಳ ಹೆಲ್ಪ್ ಆಗೈತಿ. ಯಾಕಂದ್ರೆ ಹಿಂಗೆ ಎಲ್ಲ ಥರ ಇಲ್ಲಿ ಬರೋದ್ರಿಂದ ಅವ್ರಿಗೆ ಬೇರೆ ದೂರ ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಹೀಗಾಗಿ ತುಂಬ ಉಪಯೋಗ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಚುನ್ಮುರಿ ಮಾರಾಕ್ತಾರು. ಚುನ್ಮುರಿ, ಬಜ್ಜಿ, ಕಾಯಿಪಲ್ಯ, ಹಣ್ಣು ಹಂಪಲು, ಮತ್ತು ಏನು ನಿಮ್ಗೆ ಭಾಂಡೆ ಸಾಮಾನು ಬೇಕಾದ್ರೆ ಭಾಂಡೆ ಸಾಮಾನು, ಮಸಾಲೆ ಪದಾರ್ಥಗಳು, ತಂಬಾಕು, ಹಿಂಗೆ ಅನೇಕ ಥರ ಎಲ್ಲ ಬಂದಿರ್ತೈತಿ ಇಲ್ಲಿ. ನೀವು ಒಂದು ಸುತ್ತ ಅಂಗಡಿ ಸುತ್ತ ಹಾಕಿ ಬಂದ್ರೆ ಅಂದ್ರೆ ನಿಮಗೆ ಗೊತ್ತಾಕತಿ ಎಲ್ಲ ಕಡೆ. ಒಂದು ರೌಂಡ್ ಎಲ್ಲ ಸಂತ್ಯಾಗ ತಿರ್ಗಾಡಿ ಬಂದ್ರೆ ಏನು ಬಂದಿರ್ತೈತಿ ಏನು ಬಂದಿರಂಗಿಲ್ಲ ಅಂತ ಹೇಳಿ. ಸಂತೆ ಅಂದ ಮ್ಯಾಗ ಇಲ್ಲಿ ಜನಜಂಗುಳಿ ಮತ್ತು ಸದ್ದುಗದ್ದಲ ಎಲ್ಲ ಸಾಮಾನ್ಯವಾಗಿರ್ತೈತಿ. ಮತ್ತು ಇಂದಿಗೂ ಇದು ಗ್ರಾಮೀಣರ ಬಹುಪಾಲ ಅಗತ್ಯತೆಗಳನ್ನ ಸಂತೆಗಳು ಪೂರೈಸ್ತಾವಂತ ಹೇಳ್ಕೊತಾ ನನ್ನ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ್ನ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you for watching.